ಕನ್ನಡ ಚಿತ್ರರಂಗದ ನಟ ಶಿವರಾಜ್ ಕುಮಾರ್ ಅವರ ಕಿರಿಯ ಪುತ್ರಿ ನಿವೇದಿತಾ ಅವರ ಮದುವೆ ಬಗ್ಗೆ ಇದೀಗ ಸುದ್ದಿಯಾಗುತ್ತಿದೆ. ಮದುವೆ ಬಗ್ಗೆ ಸ್ವತಃ ನಿವೇದಿತಾ ಅವರೇ ಮಾತನಾಡಿದ್ದಾರೆ. ಹಾಗಾದರೆ ನಿವೇದಿತಾ ಅವರು ಮದುವೆ ಆಗುವ ಹುಡುಗ ಯಾರು ಗೊತ್ತಾ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಿವೇದಿತಾ ಅವರ ಮೊದಲ ಸಿನಿಮಾ ಫೈರ್ ಫ್ಲೈ ಚಿತ್ರ ತೆರೆಯ ಮೇಲೆ ಬರಲು ಸಜ್ಜಾಗಿದೆ. ಸಿನಿಮಾ ಪ್ರಚಾರದಲ್ಲಿ ಶಿವಣ್ಣ ಅವರ ಕಿರಿಯ ಮಗಳು ನಿವೇದಿತಾ ಬ್ಯುಸಿಯಾಗಿದ್ದಾರೆ. ಮೊದಲ ಬಾರಿಗೆ ಕ್ಯಾಮ್ರಾಗಳ ಮುಂದೆ ಬಂದಿರುವ ನಿವೇದಿತಾ ಅವರು ಸೆಲೆಬ್ರಿಟಿ ಕ್ರಶ್ ಮತ್ತು ಮದುವೆ ಜೊತೆಗೆ ಪ್ರೀತಿಯ ಅಪ್ಪು ಚಿಕ್ಕಪ್ಪ ಬಗ್ಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅಜ್ಜಿ ಪಾರ್ವತಮ್ಮ ರಾಜ್ಕುಮಾರ್ ಮತ್ತು ಚಿಕ್ಕಪ್ಪ ಪುನೀತ್ ರಾಜ್ಕುಮಾರ್ ಅವರ ಹಾದಿಯಲ್ಲಿ ಸಿನಿಮಾಗಳನ್ನು ನಿರ್ಮಿಸಿ ಹೊಸಬರಿಗೆ ಅವಕಾಶ ನೀಡುವ ಗುರಿಯನ್ನ ಶಿವಣ್ಣ ಅವರ ಪುತ್ರಿ ನಿವೇದಿತಾ ಅವರು ಇಟ್ಟುಕೊಂಡಿದ್ದಾರಂತೆ. ಅವರ ನಿರ್ಮಾಣದ ಮೊದಲ ಫೈರ್ ಫ್ಲೈ ಸಿನಿಮಾ ಇನ್ನೇನು ರಿಲೀಸ್ ಆಗಲಿದೆ. ಸದ್ಯ ಸಿನಿಮಾದ ಪ್ರಚಾರದಲ್ಲಿ ಬ್ಯುಸಿಯಾಗಿರುವ ನಿವೇದಿತಾ ತಮ್ಮ ಮದುವೆ ಬಗ್ಗೆ ಹಾಗೂ ಡ್ರೀಮ್ ಬಾಯ್ ಕುರಿತು ಸಂದರ್ಶನದಲ್ಲಿ ಮುಕ್ತವಾಗಿ ಮಾತನಾಡಿದ್ದಾರೆ. ನಿವೇದಿತಾಗೆ ಮದುವೆ ಯಾವಾಗ, ಶಿವಣ್ಣ ಅವರ ಮಗಳು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಎಂಬ ಪ್ರಶ್ನೆಗೆ ಉತ್ತರಿಸಿದ ನಿವೇದಿತಾ ಅವರು, ಸದ್ಯಕ್ಕೆ ಅದೆಲ್ಲ ಏನೂ ಪ್ಲಾನ್ ಇಲ್ಲ. ಎಲ್ಲರಿಗೂ ತಮ್ಮ ಡ್ರೀಮ್ ಬಾಯ್ ಹೇಗಿರಬೇಕು ಅನ್ನೋ ಕನಸಿರುತ್ತೆ. ಅದರಂತೆ ನನಗೂ ಇದೆ. ಸಿಂಪಲ್ ಆಗಿ ಇರಬೇಕು, ಹೀಗೆ ಇರಬೇಕು ಅಂತ ಏನೂ ಇಲ್ಲ. ನಮ್ಮ ಕೆಲಸಕ್ಕೆ ಸಪೋರ್ಟ್ ಮಾಡಬೇಕು, ಎಲ್ಲರನ್ನ ಗೌರವಿಸಬೇಕು ಎಂದು ತಮ್ಮ ಮದುವೆ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ನಿವೇದಿತಾ ಅವರ ಮೊದಲ ಚಿತ್ರ ಫೈರ್ ಫ್ಲೈ ರಿಲೀಸ್ ಬಳಿಕ ಶಿವಣ್ಣ ಅವರ ಮಗಳ ಮದುವೆಯ ಬಗ್ಗೆ ಗಮನ ಹರಿಸಲಿದ್ದಾರಂತೆ. ಹುಡುಗ ಕೂಡ ಸಿನಿಮಾ ಕ್ಷೇತ್ರದವರೇ ಆಗಿದ್ದಾರೆ ಎನ್ನುವ ಸುದ್ದಿ ಕೇಳಿಬರುತ್ತಿದೆ. ನೀವು ಸಹ ನಿವೇದಿತಾ ಅವರ ಮದುವೆಗಾಗಿ ಕಾಯುತ್ತಿದ್ದೀರಾ? ಕಾಮೆಂಟ್ ಮಾಡಿ ತಿಳಿಸಿ.